ನನ್ನ ಮಗಳು ಅಲ್ಲಿ ಮಲ್ಕೊಂಡಿದ್ದಾಳೆ. ಹಾಗೆ ಮೊನ್ನೆ ಮಾರಿ ಜಾತ್ರೆಗೆ ಹೋಗಿದ್ನಲ್ಲ, ಏನೇನು ತಗೊಬಂದೆ ಅಂತ ಇವಾಗ ಶೇರ್ ಮಾಡ್ಕೋತೀನಿ. ಜಾಸ್ತಿ ಏನೂ ತೊಗೊಂಡಿಲ್ಲ, ಯಾಕಂದರೆ ಹೊಸನಗರ ಜಾತ್ರೆಗೆ ಹೋದಾಗಲೇ ಕೆಲವೆಲ್ಲ ತೊಗೊಂಡಿದ್ದೆ. ಇದೊಂದು ಬ್ಯಾಗ್ ಅಷ್ಟೇ. ಈ ಬ್ಯಾಗು ಇದು ಹೊಸನಗರ ಜಾತ್ರೆಗೆ ಹೋದಾಗ ತಗೊಂಡಿದ್ದು, ನನಗೆ ಇಷ್ಟ ಆಯ್ತು ಇದು, ಹಾಗಾಗಿ ಇದನ್ನೊಂದು ತೊಗೊಂಡಿದ್ದೆ ಅಷ್ಟೇ. ಹೊಸನಗರದಲ್ಲೂ ಏನೂ ತೊಗೊಂಡಿರಲಿಲ್ಲ. ಹಾಗೆ ನಗರದಲ್ಲೂ ಅಷ್ಟೇ ಸಣ್ಣ ಪುಟ್ಟ ಐಟಮ್ ಅಷ್ಟೇ ತೊಗೊಂಡಿರೋದು. ಅದು ತುಂಬಾ ಚೆನ್ನಾಗಿತ್ತು. ನಾನು ಜಾತ್ರೆದು ಫುಲ್ ವಿಡಿಯೋ ಮಾಡಬೇಕಂತ ಆಸೆ ಇತ್ತು, ಆದರೆ ಮಕ್ಕಳನ್ನ ಕರ್ಕೊಂಡು ಹೋಗಿದ್ರಿಂದ ಅಮ್ಮ ನಾನು ಇಬ್ಬರೇ ಹೋಗಿದ್ವಿ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಹಾಕಿದ್ದೆ ನಿನ್ನೆ ವಿಡಿಯೋದಲ್ಲಿ. ಬನ್ನಿ ಇವಾಗ ನಾನು ಏನೇನು ತೊಗೊಂಡಿದ್ದೀನಿ ಅಂತ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನೋಡಿ, ಇದು ಎರಡು ಪ್ಯಾಂಟ್ ತೊಗೊಂಡೆ ಈ ಥರದ್ದು, ಡೈಲಿ ಯೂಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಎರಡು ತೊಗೊಂಡೆ. ಚೆನ್ನಾಗಿದೆ ಇದು, ಬಟ್ಟೆನೂ ಅಷ್ಟೇ ಕಂಫರ್ಟ್ ಆಗಿರುತ್ತೆ ಅಂಥೇಳಿ ತೊಗೊಂಡೆ. 100 ರೂಪಾಯಿಗೆ ಒಂದು ಪ್ಯಾಂಟ್ ಇದು, ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಅದಕ್ಕೆ ಇದೊಂದೆರಡು ಪ್ಯಾಂಟು ಡೈಲಿ ಯೂಸಿಗೆ ಅಂತೇಳಿ ತೊಗೊಂಡೆ. ಈ ಬಳೆ ತೊಗೊಂಡೆ, ಇದು ನಮ್ಮ ಅತ್ತೆಗೆ ಅಂದೇಳ್ಬಿಟ್ಟು ನಮ್ಮಮ್ಮ ಕೊಡಿಸಿರೋದು, ನಮ್ಮ ಅತ್ತೆದು ಅದು. ಹಾಗೆ ಇದು ನನಗಂತೇಳಿ ನಮ್ಮಮ್ಮ ಕೊಡಿಸಿದ್ರು. ಇದು ನಂಗೆ ಇಷ್ಟ ಆಯಿತು, ಚೆನ್ನಾಗಿದೆ. ಇದು ಅಮ್ಮನೇ ಕೊಡಿಸಿದ್ದು. ಹಾಗೆ ಇದು ಸ್ಟಿಕ್ಕರು ಅಷ್ಟೇ, ಇವೆರಡು ಸ್ಟಿಕ್ಕರು ಅಮ್ಮ ಕೊಡಿಸಿದ್ದು. ಹಾಗೆ ಇದೊಂದು ನೈನ್ ಪಾಲಿಶ್, ಇದು ನಮ್ಮಮ್ಮನೇ ಕೊಡಿಸಿದ್ದು. ಇದೊಂದು ಸ್ಟಿಕ್ಕರು, ಇದು ನಮ್ಮ ಅಮ್ಮನೇ ಕೊಡಿಸಿರೋದು. ನಮ್ಮ ಅಮ್ಮನೇ ಇದೆ, ಇದೆಲ್ಲ ಅಮ್ಮನೇ ಕೊಡಿಸಿರೋದು. ಈ ಸ್ಟಿಕ್ಕರ್ ನನಗೆ ಇಷ್ಟ ಆಯಿತು. ಸೀರೆ ವೇರ್ ಮಾಡಿದಾಗ ನನಗೆ ಇದೇ ಥರ ಸ್ಟಿಕ್ಕರ್ ಇಡೋಕ್ಕೆ ತುಂಬಾ ಇಷ್ಟ. ಹಾಗೆ ಇದೆರಡು ನಾನು ತೊಗೊಂಡಿದ್ದು ಮೊನ್ನೆ ಸ್ಟಿಕ್ಕರು. ನಂಗೆ ಇವಾಗ ಈ ಥರ ಸ್ಟೋನ್ ಸ್ಟಿಕ್ಕರ್ ತುಂಬಾ ಇಷ್ಟ ಆಗುತ್ತೆ, ಯಾಕಂದರೆ ಡ್ರೆಸ್ ವೇರ್ ಮಾಡಿದಾಗ ಎಲ್ಲ ನನಗೆ ಇದೇ ಇಷ್ಟ, ಚೆನ್ನಾಗಿ ಕಾಣುತ್ತೆ ಅನ್ಸುತ್ತೆ ನನಗೆ ಇದು. ಹಾಗಾಗಿ ಇದನ್ನೇ ತೊಗೊಂಡೆ. ಇದೊಂದು 4 ಏರ್ ಬೆಂಡ್ ತೊಗೊಂಡೆ. ಹಾಗೆ ಇದು ಈ ಥರ ಕ್ಲಿಪ್ ಏನಕ್ಕಾದ್ರು ಯೂಸ್ ಆಗುತ್ತೆ, ಪುಡಿ ಕೂದಲು ಜಾಸ್ತಿ ನನಗೆ, ಹಾಗಾಗಿ ಈ ಥರದ್ದೊಂದು ಕ್ಲಿಪ್ ತೊಗೊಂಡೆ. ಇದು ಈ ಬಳೆ ನನಗಿಷ್ಟ ಆಯಿತು. ಎರಡೆರಡು ಹಾಕೋಕ್ಕೆ ಚೆನ್ನಾಗಿದೆ, ಡ್ರೆಸ್ಸಿಗೆಲ್ಲ ಚೆನ್ನಾಗಿದೆ ಅನಿಸ್ತು. ಹಾಗಾಗಿ ಇದೊಂದು 4 ಬಳೆ ತೊಗೊಂಡೆ. 4ಕ್ಕೆ 100 ರೂಪಾಯಿ ಅಂತ ಹೇಳಿದ್ರು, ಹಾಗಾಗಿ ಇದಿಷ್ಟ ಆಯಿತು ನನಗೆ, ತೊಗೊಂಡೆ.
ಹಾಗೆ ಇದು ಬಂದು ನನ್ನ ತಮ್ಮ ಕೊಡಿಸಿರೋದು. ನಂಗೆ ತುಂಬಾ ಖುಷಿ ಆಯಿತು ಅವನು ಇದನ್ನು ಕೊಡಿಸಿದ್ದು. ಇದು ಮತ್ತು ಈ ಪಿಂಕ್ ನೈನ್ ಪಾಲಿಶು, ಇದೆರಡು ನನ್ನ ತಮ್ಮ ಕೊಡಿಸಿರೋದು. ನಂಗೆ ತುಂಬಾ ಇಷ್ಟ ಆಯಿತು ಇದು. Thanks ಅಂತ ಹೇಳ್ತೀನಿ ಅವನಿಗೆ. ಹಾಗೆ ನನ್ನ ಮಗಳಿಗೆ ಅಂತೇಳಿ ಪುಟ್ಟ ಬಳೆ ತೊಗೊಂಡೆ, ಇಷ್ಟೇ ಚಿಕ್ಕದು, ಇಷ್ಟೇ ಸಣ್ಣ ಬಳೆಗಳು. ಆದರೆ ಇದು ನನ್ನ ಮಗಳಿಗೆ ಆಗಲ್ಲ ಇವಾಗ, ತುಂಬ ದೊಡ್ಡ ಆಯಿತು. ಆದರೆ ನನಗೇನೋ ಒಂಥರ ಇಷ್ಟ ಅನಿಸ್ತು, ತಗೊಂಡೆ. ಸುಮ್ಮನೆ ಒಂದು 2-3 ದಿನ ಯೂಸ್ ಮಾಡ್ತಾಳೆ ಅಂತ. ಆದರೆ ಇಷ್ಟು ದೊಡ್ಡ ಆಯಿತು, ಇನ್ನೊಂಚೂರು ದೊಡ್ಡ ಆಗ್ತಿದೆ, ನೋಡೋಣ ನೆಕ್ಸ್ಟ್ ಟೈಮ್ ಸರಿ ಆಗ್ಬೋದು. ಹಾಗೆ ಇದು ಅವಳಿಗೆ ಏರ್ ಬೆಂಡು ನಮ್ಮ ಅಕ್ಕ ಕೊಟ್ಟಿದ್ದು ಅವಳಿಗೆ ಜಾತ್ರೆಯಿಂದ ತಗೊಬಂದು, ನಮ್ಮ ಅತ್ತೆ ಮಗಳು. ನಂಗೆ ತುಂಬ ಇಷ್ಟ ಆಗಿದೆ ಏರ್ ಬೆಂಡ್ ಇದು. ನಂಗೆ ಈ ಥರದ್ದೆಲ್ಲ ಕಾಣಲೇ ಇಲ್ಲ, ಆದರೆ ಇದು ನಂಗೆ ತುಂಬಾ ಇಷ್ಟ ಆಯಿತು. ಏನೋ ಒಂಥರ ಚೆನ್ನಾಗಿದೆ ನೋಡೋಕ್ಕೆ. ಅವಳ ಹತ್ರ ಒಂದು ಪಿಂಕ್ ಫ್ರಾಕ್ ಇದೆ, ಅದನ್ನ ಹಾಕಿ ಇನ್ನೊಂಚೂರು ದೊಡ್ಡ ಆಗಬೇಕು, ಈಗಲೇ ಆಗಲ್ಲ. ಫ್ರಾಕ್ ಹಾಕಿದಾಗ ಈ ಏರ್ ಬೆಂಡ್ ಚೆನ್ನಾಗಿ ಕಾಣುತ್ತೆ ಅಂತ ಅನ್ಕೋತೀನಿ. ತುಂಬಾ ಚೆನ್ನಾಗಿದೆ. ನಾನು ಅವಳಿಗೆ ಒಂದು ಆರು ಏರ್ ಬೆಂಡೇನೋ ಆನ್ಲೈನಲ್ಲಿ ತರಿಸಿದ್ದೆ, ಬರೀ ಪ್ಲೈನ್ ಇರೋದು, ಮೇಲ್ಗಡೆ ಒಂದು ಗೊಂಬೆ ಚಿತ್ರ ಇರೋದು. ನಾ ಹಾಗಾಗಿ ತಗೊಂಡಿಲ್ಲ, ಆದರೆ ಅವಳು ತಂದು ಕೊಟ್ಟಳು, ಖುಷಿ ಆಯಿತು. ಇದು ಚೆನ್ನಾಗಿದೆ ಅನಿಸ್ತು ನಂಗೆ, ತುಂಬ ಇಷ್ಟ ಆಗಿದ್ದು. ನಂಗೆ ಇದು ಇಷ್ಟರಲ್ಲೇ ಇಷ್ಟ ಆಗಿದ್ದ ಐಟಮು ಇದೆ ನನಗೆ. ಸಣ್ಣ ಮಕ್ಕಳು ಹೆಣ್ಮಕ್ಳದ್ದು ಐಟಮ್ಗಳು, ಬಟ್ಟೆ ಆಗಿರ್ಬೋದು, ಈ ಥರ ಏರ್ ಬ್ಯಾಂಡ್ಗಳು ನೋಡೋಕ್ಕೆ ಏನೋ ಒಂಥರ ಚೆಂದ, ಚೆನ್ನಾಗಿದೆ ಅನಿಸ್ತು. ಓಕೆ, ಇಷ್ಟೇನೋ ತೊಗೊಂಡೆ. ಹಾಗೆ ನನ್ನ ಮಗನಿಗೆ ಎರಡೇ ಕೊಡಿಸಿದ್ದು ನಾನು ಆಟದ ಸಾಮಾನು ಅಂತೇಳಿ. ಒಂದು ಅಕ್ಕ ತೊಗೊಬಂದು ಕೊಟ್ಟಿದ್ದಾಳೆ, ಇದೇ ಏರ್ ಬ್ಯಾಂಡ್ ಕೊಟ್ಲಲ್ಲ ಅವಳೇ ತೊಗೊಬಂದು ಕೊಟ್ಟಿದ್ದಾಳೆ ಅವನಿಗೂ. ಇದೆಲ್ಲ ಇದಿಷ್ಟು ನನ್ನ ಐಟಮ್ಗಳು ಅಷ್ಟೇ. ನಾನು ಅಮ್ಮಂಗೆ ಒಂದು ಜೊತೆ ಒಂದು ಜೊತೆ ಅಲ್ಲ ಸಾರಿ, ಒಂದು ಡಜನ್ ಬಳೆ ಕೊಡಿಸಿದ್ದೀನಿ ಅಷ್ಟೇ, ಮತ್ತೇನು ಕೊಡಿಸಿಲ್ಲ. ಇದೆಲ್ಲ ಹೆಚ್ಚಾಗಿ ಅಮ್ಮನೇ ಕೊಡಿಸಿದ್ದು, ಒಂದು 4-5 ನಾನು ತೊಗೊಂಡೆ. ನಮಗೆ ಹೆಣ್ಮಕ್ಳಿಗೆ ಇದೆಲ್ಲ ಯೂಸ್ ಆಗುತ್ತಲ್ವ, ಅದಕ್ಕಾಗಿ ಇದೇ ಇಷ್ಟು, ಮತ್ತೇನೂ ತೊಗೊಂಡಿಲ್ಲ ನಾನು, ಇಷ್ಟು ತೊಗೊಂಡೆ. ಎಲ್ಲ ಚೆನ್ನಾಗಿದೆಯಾ ಕಮೆಂಟ್ ಮಾಡಿ. ನಂಗೆ ಸ್ಟಿಕ್ಕರ್ ಇಷ್ಟ ಆಯಿತು. ಸ್ಟಿಕ್ಕರ್ ನನಗೆ ಈ ಥರ ಸ್ಟೋನ್ ಬರುತ್ತಲ್ವ ಕಲರ್ ಕಲರಲ್ಲಿ, ಅದು ನನಗೆ ಸೀರೆ ವೇರ್ ಮಾಡಿದಾಗ ಚೆನ್ನಾಗಿ, ನಂಗೆ ಅದೇ ಇಷ್ಟ. ಇದು ಅಷ್ಟೇ, ಇದು ಸಖತ್ತಾಗಿದೆ ಅನಿಸ್ತು. ಕಮೆಂಟ್ ಮಾಡಿ ಚೆನ್ನಾಗಿದೆಯಾ ಅಂತ. ಏರ್ ಬೆಂಡ್ಗಳು ಅಷ್ಟೇ, ನನಗೆ ಏರ್ ಬೆಂಡ್ಗಳು ಅಂದ್ರೂ ಇಷ್ಟ. ನನಗಿದೆ ಇಷ್ಟೇ, ನಂಗೆ ಸ್ಟಿಕ್ಕರು, ಏರ್ ಬೆಂಡು ಮತ್ತು ಬಳೆನೂ ಇಷ್ಟಪಡ್ತೀನಿ. ಆದರೆ ಜಾಸ್ತಿ ತಗೊಳಲ್ಲ ಇವಾಗ, ಯಾಕಂದರೆ ಇದ್ದಾವೆ ಸುಮಾರು, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ತಗೊಳ್ಳಲ್ಲ. ಆದರೆ ಇದು ಅವ್ನು ತಗೊಬಂದು ಕೊಟ್ಟ ಖುಷಿ ಆಯಿತು.
ಇದೊಂದು ಕ್ಲಿಪ್ಪು, ಅದು ಚೆನ್ನಾಗಿದೆ. ಇದು ಬಳೆ ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತ ಅನ್ನಿಸ್ತು. ನನ್ನ ಮಗಂದು ಅಷ್ಟೇ ಎರಡು ಆಟ ಸಾಮಾನು ಅವನೆಲ್ಲ ಹೊರಗೆಲ್ಲ ತಗೊಂಡು ಹೋಗ್ಬಿಟ್ಟಿದ್ದಾನೆ, ಮಣ್ಣಿಗೆಲ್ಲ ಹಾಕ್ಕೊಂಡಿದ್ದಾನೇನೋ, ಇಲ್ಲಾಂದರೆ ಅದನ್ನು ತೋರಿಸ್ತಿದ್ದೆ. ಅದು ಚೆನ್ನಾಗಿತ್ತು. ಇಷ್ಟೇನೋ ತೊಗೊಂಡೆ ಫ್ರೆಂಡ್ಸ್. ಓಕೆ, ನೋಡಿದ್ರಲ್ವ, ಇಷ್ಟೇನೋ ತೊಗೊಂಡೆ ನಾನು ಜಾತ್ರೆಯಲ್ಲಿ. ಜಾತ್ರೆ ಚೆನ್ನಾಗಿತ್ತು. ಅದೇ ನನಗೆ ಟೈಮ್ ಇದಾಗಲಿ, ಟೈಮ್ಗಿಂತನೂ ಮಕ್ಕಳನ್ನ ಕರ್ಕೊಂಡು ಹೋದಾಗ, ಇಬ್ಬರು ಮಕ್ಕಳನ್ನ ಕರ್ಕೊಂಡು ಹೋದಾಗ ಅಮ್ಮ ಒಬ್ಬರು ನಾನು ಒಬ್ಬರನ್ನ ಹಿಡ್ಕೊಂಡಿದ್ದೆ. ಹಾಗಾಗಿ ವೀಡಿಯೋ ಮಾಡೋಕ್ಕೆ ನಂಗೆ ಆಗಲಿಲ್ಲ. ಓಕೆ ಫ್ರೆಂಡ್ಸ್, ಇಷ್ಟೇನೋ ಜಾತ್ರೆದು ತೊಗೊಂಡಿದ್ದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕನ್ನಿಸ್ತು, ಶೇರ್ ಮಾಡಿಕೊಂಡೆ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಬಳೆ ಎಲ್ಲ.